ವಿದ್ಯಾರ್ಥಿಗಳು ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ಪಾಲ್ಗೊಂಡು ಮುಂದಿನ ದಿನಗಳಲ್ಲಿ ಸೈನ್ಯಕ್ಕೆ ಸೇರಲು ಆಸಕ್ತಿ ವಹಿಸಬೇಕೆಂದು ನಿವೃತ್ತ ಕರ್ನಲ್ ನಾರಾಯಣಮೂರ್ತಿ ಹೇಳಿದ್ದಾರೆ. ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದರು. ವಿದ್ಯಾರ್ಥಿಗಳು ಪುಸ್ತಕಗಳನ್ನು ಓದುವ ಮೂಲಕ ಉತ್ತಮ ಪ್ರಜೆಗಳಾಗಬೇಕು. ಪೋಷಕರು ಕೂಡ ಶಾಲೆಗೆ ಬಂದು ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನು ಓದಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಬೇಕೆಂದು ಕಿವಿಮಾತು ಹೇಳಿದರು.
ಟೀಚರ್ಸ್ ಹೇಳಿಕೊಟ್ಟದನ್ನು ಮನಸ್ಸಿಟ್ಟು ಕಲೀರಿ. ಬರೇ ಪಾಠ ಒಂದರಲ್ಲಿ ಅಕಾಡೆಮಿಕ್ಸಲ್ಲಿ ಮಾತ್ರ ಫಸ್ಟ್ ಬಂದರೆ ಸಾಕಾಗೋದಿಲ್ಲ. ಹಾಗಿಲ್ಲಿ ಅವ್ರನ್ನ ಡಿಸ್ಕರೇಜ್ ಮಾಡೋದಲ್ಲ ನಾನು. ಪ್ರಾಕ್ಟಿಕಲ್ ಲೈಫಿಗೆ ಮೋದಿಗಳು ಎಷ್ಟು ಜನ? ಒಬ್ಬನೇ ಬೇಕಾದ್ದು ಪ್ರಧಾನಮಂತ್ರಿ, ಚೀಫ್ ಮಿನಿಸ್ಟರ್ ಒಬ್ಬೊಬ್ಬರೇ ಬೇಕಾದ್ದು. ಆದರೆ ಬಾಕಿ ಉಳಿದವರು ವ್ಯವಹಾರ ಮಾಡೋದ್ರಿಂದ ಈ ದೇಶ ಈ ಸ್ಥಿತಿ ಇಲ್ಲಿದೆ. ಸ್ವಾತಂತ್ರ್ಯ ಹೋರಾಟಗಾರರು ಬರೀ ನಾಲ್ಕೈದು ಜನ ಫೋಟೋ ಹಾಕಿದ್ದಾರೆ, ಹತ್ತು ಜನ ಅವರಲ್ಲ. ಸಂವಿಧಾನ ಬರೋರು ಅವರಾದರೂ ಅವರ ಹಿಂದೆ ತುಂಬ ಜನ ಮಾಡಿದ್ದಾರೆ. ನಮಗೆ ಸಿಕ್ಕುವ ಅವಕಾಶಗಳಿಂದ ನಾವು ಎಷ್ಟು ಬಳಸ್ತೇವೆ ಮುಖ್ಯ ಹೊರತು ಫಸ್ಟ್ ಬಂದರೆ ನಮಗೆ ಹೆಸರು ಬರಬೇಕಂತಲ್ಲ, ಹೆಸರಿಗೆ ಮಾಡಬಾರ್ದು, ನಮ್ಮ ಕರ್ತವ್ಯ ಮಾಡಬೇಕು. ಈ ಶಾಲೆ ಎಷ್ಟು ಪವಿತ್ರ ಅಂತ ಹೇಳಿದರೆ, ಇದರ ಪಕ್ಕದಲ್ಲೇ ಒಂದು ಆಸ್ಪತ್ರೆ ಇದೆ. ಇಲ್ಲಿ ಏನಾದರೂ ಆಟೋಟದಲ್ಲಿ ಗಾಯಗಳಾದರೆ ಇಮಿಡಿಯೇಟ್ ಟ್ರೀಟ್ಮೆಂಟಿಗೆ ಡಾಕ್ಟರ್ಸ್ ಬಂದಿದ್ದಾರೆ ಇಲ್ಲಿ. ಕರೋನಾ ಟೈಮಲ್ಲಿ ಅವರ ಸೇವೆ ಭಾರಿ ದೊಡ್ಡದಾಗಿತ್ತು. ಇದೇ ಕೇಂದ್ರದಲ್ಲಿ ಕೂತು ಕರೋನಾ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಟ್ರೀಟ್ಮೆಂಟ್ ಮಾಡ್ತಾ ಮಾಡ್ತಾ ಅವರಿಗೂ ಕಾಯಿಲೆ ಬಂದುಬಿಡ್ತು. ಅದ್ಯಾಕೆ ಇಲ್ಲಿ ಜನ ಇಕ್ಕಟ್ಟಾಗಿ.
ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ನರಿಯಂದಡ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ, ಇಂದು ನಾವು ಎಪ್ಪತ್ತೈದನೇ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನೆನೆಯುತ್ತಾ ವಿದ್ಯಾರ್ಥಿಗಳು ಪುಸ್ತಕಗಳನ್ನು ಓದೋ ಮೂಲಕ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಬೇಕೆಂದರು.
ಕಾರ್ಯಕ್ರಮವನ್ನು ನೆರವೇರಿಸಿಕೊಡೋಕೆ ನಮ್ಮ ಶಾಲೆಯ ಪರವಾಗಿ ಕೇಳಿಕೊಳ್ಳುತ್ತೇನೆ. अतिथि वालों को सलामी देखा सलामी दे।
ಮಕ್ಕಳಿಗೆ ಅರ್ಥ, ಎಲ್ಲ ಪುಸ್ತಕಗಳನ್ನು ಮಕ್ಕಳಿಗೆ ಓದಲಿಕ್ಕೆ ಆಗೋದಿಲ್ಲ. ಎಲ್ಲ ಓದುವಂತಹ ಪುಸ್ತಕಗಳನ್ನು ಅವ್ರು ಓದ್ತಾರೆ. ಈಗಾಗಲೇ ನಾವು ಕನ್ನಡದಲ್ಲಿ ಡಿಜಿಟಲ್ ಲೈಬ್ರರಿ ಮಾಡಿದ್ದೀವಿ ನರೇಂದ್ರ ಪಂಚಾಯಿತಿ ವತಿಯಿಂದ. ಅಲ್ಲಿ ಒಂದು ಮಗು ನಲವತ್ತು ಪುಸ್ತಕವನ್ನು ಓದಿ, ನಾನು ಒಂದು ಸಮಾರಂಭದಲ್ಲಿ ಆ ಮಗುವಿಗೆ ಒಂದು ಪ್ರಶಸ್ತಿ ವಿತರಣೆಗೆ ನಾನು ಪಾಲ್ಗೊಂಡಿದ್ದೆ. ಒಂದೇ ಮಗು ನಲವತ್ತು ಪುಸ್ತಕಗಳನ್ನು ಓದಿದೆ. ಅದು ಎಷ್ಟು ಇಷ್ಟ ಆಗ್ತಾ ಇದೆ ಅಂದ್ರೆ, ಈಗ ಆ ಅಪರ್ಚುನಿಟಿ ಇವರು ನಾರಾಯಣ ಮೂರ್ತಿ ಅವರು ಕೊಟ್ಟಿದ್ದಾರೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆ ನಮ್ಮ ಪಂಚಾಯಿತಿ ವತಿಯಿಂದ ಈ ಸಲ ಇಲ್ಲಿಗೆ ಒಂದು ಡಿಜಿಟಲ್ ಲೈಬ್ರರಿ ಬರುವಂತಹ ಒಂದು ಸಾಧ್ಯತೆ ಇದೆ. ಅದಕ್ಕೂ ಬೇಗನೆ ಬಂದು ಎಲ್ಲ ಮಕ್ಕಳಿಗೆ, ಈಗಿರುವ ಮಕ್ಕಳಿಗೂ ಆ ಅವಕಾಶ ಸಿಗ್ಲಿ ಅಂತ ನಾನು ಹೇಳ್ತೀನಿ.
ಮತ್ತೋರ್ವ ಮುಖ್ಯ ಅತಿಥಿ ಪತ್ರಕರ್ತ ಅಶ್ರಫ್ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ ದಿನದ ಮಹತ್ವದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ದಿನಕ್ಕೆ ಅಷ್ಟೊಂದು ಮಹತ್ವ ಏಕೆಂದರೆ ಭಾರತದ ಸಂವಿಧಾನ ಜಾರಿಗೆ ಬಂದ ಕಾರಣದಿಂದ ದೇಶದ ಪ್ರತಿಯೊಂದು ಪ್ರಜೆಯು ಸಹ ಸಮಾನ ಶಿಕ್ಷಣ, ಪ್ರತಿಯೊಬ್ಬರಿಗೂ ಮೂಲಭೂತ ಹಕ್ಕುಗಳು, ಶಿಕ್ಷಣದ ಹಕ್ಕುಗಳು, ಧಾರ್ಮಿಕ ಹಕ್ಕುಗಳು ಇವೆಲ್ಲವೂ ದೊರೆಯಬೇಕು. ಅದು ಈ ವಿದ್ಯಾಲಯದಿಂದ ಮೂಲ ವಿದ್ಯಾಲಯದ ಮೂಲಕ ಮಾತ್ರ ಅದನ್ನು ನಡೆಸಲು ಸಾಧ್ಯ. ಆದ್ದರಿಂದ ಇವತ್ತಿನ ಈ ಎಪ್ಪತ್ತೈದನೆಯ ಗಣರಾಜ್ಯೋತ್ಸವಕ್ಕೆ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಹಾಗೂ ಇಲ್ಲಿ ನೆರೆದಂತಹ ಎಲ್ಲ ನಮ್ಮ ಆ, ಗಣ್ಯರು.
ನಮಗೆ ಸ್ವಾಗತವನ್ನು ಕೋರಿದ್ರು ಇಲ್ಲಿಯ ಶಾಲಾ ಮಕ್ಕಳು. ನಿಜವಾಗ್ಲೂ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು. ಈ ರೀತಿ ಪ್ರಿಪರೇಷನ್ ಮಾಡಿದಂತಹ ಎಲ್ಲ ಶಿಕ್ಷಕರಿಗೆ ನಾನು ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ಅಂದ್ರೆ ಮಕ್ಕಳಿಗೆ ಮುಂದೆ ಬರಲಿಕ್ಕೆ ಪ್ರೋತ್ಸಾಹ ನೀಡಿದ್ದು, ಆಮೇಲೆ ಇಲ್ಲಿ ದತ್ತಿನಿಧಿಗಳಿಗೆ ದಾನ ನೀಡಿದವರು ಹಾಗೂ ಕರ್ನಲ್ ಸರ್ ಬಗ್ಗೆ ನಾನು ಏನು ಹೇಳುವಂಗಿಲ್ಲ. ಎಲ್ಲ ರೀತಿಯ ದಾನ ನೀಡಿಬಿಟ್ಟು ಪ್ರತಿ ವರ್ಷ ನಾನು ಬರಬೇಕಾದ್ರೂ ಒಂದಲ್ಲ ಒಂದು ರೀತಿಯಲ್ಲಿ ದಾನ.
ಶಾಲೆಯ ಗ್ರಂಥಾಲಯಕ್ಕೆ ನಿವೃತ್ತ ಕರ್ನಲ್ ನಾರಾಯಣಮೂರ್ತಿಯವರು ಹಾಗೂ ಪತ್ನಿ ಹತ್ತು ಸಾವಿರಕ್ಕೂ ಹೆಚ್ಚು ಬೆಲೆ ಬಾಳುವ ಪುಸ್ತಕಗಳನ್ನು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ನೀಡಿದರು. ಮೊದಲಿಗೆ ವಿದ್ಯಾರ್ಥಿಗಳು ಡಂಬಲ್ಸ್ ಮೂಲಕ ಅತಿಥಿಗಳನ್ನು ಸ್ವಾಗತಿಸಿ ಆತ್ಮೀಯವಾಗಿ ಬರಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ಭಾಷಣ, ದೇಶಭಕ್ತಿ ಗೀತೆ, ನಾಡಗೀತೆ, ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳು ಜರುಗಿದವು. ಅತಿಥಿಗಳು ವಿದ್ಯಾರ್ಥಿಗಳಿಗೆ ದತ್ತಿನಿಧಿ ಬಹುಮಾನ ಹಾಗೂ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಿಸಿದರು. ಈ ಸಂದರ್ಭ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ರತ್ನ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ವಿನೋದ್ ನಾಣಯ್ಯ, ಸದಸ್ಯರಾದ ರಾಜೇಶ್ ಅಚ್ಚಯ್ಯ, ಈರಪ್ಪ, ಪುಷ್ಪ, ವಾಣಿ, ಮಂಜುಳಾ, ಎಸ್ಡಿಎಂಸಿ ಉಪಾಧ್ಯಕ್ಷೆ ಭವ್ಯ, ಶಿಕ್ಷಕಿ ದಮಯಂತಿ, ಪೋಷಕರು, ವಿದ್ಯಾರ್ಥಿಗಳು ಮತ್ತಿತರರು ಪಾಲ್ಗೊಂಡಿದ್ದರು.